ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು love marriage, Arrange marriage ಬಗ್ಗೆ ಮಾತಾಡೋಣ. ಯಾರ್ದು ನಂಬರ್ 1, ನಂಬರ್ 2 ಇದೆ. ಇದು ಪಿಂಕ್ ಕಲರ್ದು ಸ್ಟೋನ್ ಇದೆ ಮತ್ತು ಇದು ಒಂದು ವೈಟ್ ಕಲರ್ ಸ್ಟೋನ್ ಇದೆ. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಪ್ರೇಯರ್ ಮಾಡಿ. ಪ್ರೇಯರ್ ಮಾಡಿದ ನಂತರ ನೀವು ಇದನ್ನು ಚೂಸ್ ಮಾಡಿ. ಇಲ್ಲಿ ಏನು ಯಾರಿಗೆ Arrange marriage ಆಗ್ತಾ ಇರುವಂಥದ್ದು, love marriage ಆಗ್ತಾ ಇರುವಂಥದ್ದು ನೋಡೋಣ. ಮತ್ತು ಈ ಸ್ಟೋನ್ಸ್ಗಳೆಲ್ಲನೂ ನೋಡಿ, ನಿಮ್ಮ ಪರ್ಸನ್, ನಿಮಗೆ ಸಿಗುವಂಥ ಪರ್ಸನ್ ಎಂಥ ವ್ಯಕ್ತಿತ್ವಗಳನ್ನು ಹೊಂದಿರುವಂಥವ್ರು ಅಂತ ನೋಡೋಣ. ಇದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಫಸ್ಟು ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಇದು ಪರ್ಪಲ್, ಸಾರಿ, ಬ್ರೌನ್ ಕಲರ್ ಇದೆ ಇದು. ನೆಕ್ಸ್ಟು ಪರ್ಪಲ್ ಇದೆ, ನೆಕ್ಸ್ಟು ಯೆಲ್ಲೋ ಇದೆ, ಇದು ವೈಟು, ಇದು ಗ್ರೀನ್ ಕಲರ್ದು. ನಿಮಗೆ ಈ ಇಷ್ಟು ಕಲರಲ್ಲಿ, 5 ಕಲರ್ಸಲ್ಲಿ, 5 ಕಾರ್ಡ್ಸಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ಇದನ್ನು ಚೂಸ್ ಮಾಡಿ. ಇದು ಲಾಸ್ಟಲ್ಲಿ ಹೇಳ್ತೀನಿ. ನಂಬರ್ ಫಸ್ಟ್ ಬಂದು ಇದನ್ನು ಹೇಳ್ತೀನಿ. ಇದು 1, ಇದು 2. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಿದೆ ಅಂತ ಪ್ರೇಯರ್ ಮಾಡಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎತ್ತಿಡೋಣ. ನಂಬರ್ 1 ಬಂದು ನೀವು love marriage ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಂಗೆ love marriage ಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥವ್ರು, ಮತ್ತು ಏನೋ ಆಲ್ರೆಡಿ ನಿಮಗೆ ಲವ್ ಮ್ಯಾರೇಜಿಂದಾಗಿ ಏನೋ ಒಂದು ಉಲ್ಟಾ ಆಗಿರುವಂಥದ್ದು, ನಿಮ್ಮನ್ನು ಅವರು ಮದುವೆ ಆಗಬೇಕೋ ಬೇಡವೋ ಅಂತ ನಿರ್ಧಾರಗಳನ್ನು ಮಾಡಿರುವಂಥದ್ದು, ತುಂಬ ಜಗಳಗಳು ಆಗಿರುವಂಥದ್ದು, ನಿಮ್ಮ ಅವರ ಮಧ್ಯೆ ಜಗಳ ಆಗಿರುವಂಥದ್ದು, ಫ್ಯಾಮಿಲಿ ವಿಚಾರವಾಗಿ ಜಗಳ ಆಡಿರ್ಬೋದು love marriage ಬಗ್ಗೆ. ಇಲ್ಲಿ love marriage ಆಗುತ್ತೆ ಅಂತ ಬಂದಿದೆ. ಆಗುತ್ತೆ ಅಂತ ಬಂದಿರೋದ್ರಿಂದ ಒಂದು ಸ್ವಲ್ಪ ಟೈಮ್ ಬೇಕಾಗಿದೆ. ಟೈಮ್ ಬೇಕಾಗಿರೋದ್ರಿಂದ ನೀವು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮ ಫ್ಯಾಮಿಲಿ ಜಗಳಗಳಾಗಿದೆ ಮತ್ತು ಏನೋ ಒಂದು ಉಲ್ಟಾ ಆಗಿರುವಂಥದ್ದು, ನೀವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗದೇ ಇರೋವಂಥದ್ದು ಉಲ್ಟಾ ಆಗಿರುವಂಥದ್ದು ಆಗಿದೆ. ಬಟ್ ನೀವು ಮುಂದೆ ಯೋಚನೆ ಮಾಡಿ, ನಿರ್ಧಾರಗಳನ್ನು ಮುಂದೆ ಯೋಚನೆ ಮಾಡಿ ತಗೊಂಡಿದ್ದಲ್ಲಿ ನೀವು ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನೀವು ಲವ್ ಮ್ಯಾರೇಜನ್ನು ಹಾಕ್ತೀರಾ ಅಂತ ಬಂದಿರುವಂಥದ್ದು. love marriage ಆಗುವಂಥ ಸಾಧ್ಯತೆ ಕೂಡ ಇದರಲ್ಲಿ ಇದೆ. ಏನೇ ಕಷ್ಟಗಳು ಬಂದ್ರೂ ಕೂಡ ನೀವು love marriage ಬಗ್ಗೆನೇ ಜಾಸ್ತಿ ಫೋಕಸನ್ನು ಮಾಡ್ತಾ ಇರುವಂಥದ್ದು, ಲವ್ ಬಗ್ಗೆ ಜಾಸ್ತಿ ಫೋಕಸನ್ನು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪ್ರೀತಿನ ನೀವು ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಅಂತಲೂ ಕೂಡ ಕೆಲವರಲ್ಲಿ ಬಂದಿರುವಂಥದ್ದು. ಕೆಲವರಿಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಬಂದಿರುವಂಥದ್ದು.
ಇಲ್ಲಿ ಲವ್ ಬಗ್ಗೆನೇ ತುಂಬ ಕಾಣಿಸ್ತಾ ಇದೆ. love marriage ಬಗ್ಗೆನೇ ಕಾಣಿಸ್ತಾ ಇದೆ. ಕೆಲವರಲ್ಲಿ ಇಲ್ಲಿ ನೀವು ಅಂದ್ಕೊಂಡಿರೋ ಅಂಥ ಲವ್ ನಿಮಗೆ ಮೋಸ ಮಾಡಿರುವಂಥದ್ದು ಕಾಣಿಸ್ತಾ ಇದೆ, ಉಲ್ಟಾ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಮತ್ತು ಇನ್ನು ಕೆಲವರು ಈ ವಿಚಾರವಾಗಿ, ಲವ್ ವಿಚಾರವಾಗಿ ಫ್ಯಾಮಿಲಿ ಜೊತೆ ಜಗಳಗಳಾಗಿರುವಂಥದ್ದು ಕಾಣಿಸ್ತಾ ಇರುವಂಥದ್ದು. ಮತ್ತು ಇಲ್ಲಿ ಏನು ಮಾಡಬೇಕು ಅಂತ ನಿರ್ಧಾರಗಳು ತೋಚ್ದೇನೆ ಬಂದು ನಿಂತಿರುವಂಥದ್ದು. ನಾನು ಮುಂದೆ ಹೋಗಬೇಕೋ ಬೇಡವೋ ಅಂತ. ಬಟ್ ಯೋಚನೆ ಮಾಡಿ ನಿರ್ಧಾರಗಳನ್ನು ಮಾಡಿ. ಯೂನಿವರ್ಸ್ ನಿಮ್ಮ ಸಪೋರ್ಟಿಗಿರ್ತಾರೆ. ಯಾವುದು ಒಳ್ಳೇದು ಕೆಟ್ಟದ್ರ ಕಡೆ ಗಮನನ ಕೊಡಿ. ಒಂದು ನ್ಯೂ ಬಿಗಿನಿಂಗನ್ನು ನೀವು ಬಿಗಿನಿಂಗ್ ಆಗಲಿ, ಒಂದ್ರದ್ದೇ ಬಗ್ಗೆ ಅಂದರೆ ಒಂದೇ ಲವ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದರೆ ಅದರಿಂದ ಹೊರಗಡೆ ಬಂದಿದ್ದೀರಾ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗ್ತಾ ಇಲ್ಲ, ನಿಮ್ಮ ಲೈಫ್ ಬಗ್ಗೆ ನಾನು ಏನು ಮಾಡಬೇಕು ಅಂತಲೂ ನಿಮಗೆ ಅರಿವಿಲ್ದೇನೆ ಒಂದು ಇಂಟ್ರೆಸ್ಟಿಂಗ್ ಅಂದರೆ ಒಂದು ಬ್ಯಾಡ್ ಥಿಂಕ್ ಮಾಡ್ತಾ ಇರುವಂಥದ್ದು. ಆದರೆ ಯೋಚನೆ ಮಾಡಬೇಡಿ. ಕೆಲವ್ರಿಗೆ ನಿಮ್ಮ ಪಕ್ಕ ಯೂನಿವರ್ಸ್ ಇರೋದ್ರಿಂದನೇ ನೀವು ಈ ಲವ್ ಮ್ಯಾರೇಜಿಂದ ಆಗಿರುವಂಥ ನೋವಿಂದ ಉಳ್ಕೊಂಡಿರೋದು ಅಂತಲೂ ಇಲ್ಲಿ ನನಗೆ ಫೀಲ್ ಆಗ್ತಿರುವಂಥದ್ದು. ಮತ್ತು ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿದ ನಂತರನೂ ಕೂಡ ನಿಮಗೆ love marriage ಆಗುವಂಥ ಸಾಧ್ಯತೆ ಕೂಡ ಇದೆ. love marriage ಆಗ್ತಾ ಇದ್ದೀರಾ. ಯಾರೆಲ್ಲ ಸಿಂಗಲ್ಸ್ ಇದ್ದೀರಾ, ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅನಿಸುತ್ತೆ. ಸಿಂಗಲ್ಸ್ ಕೂಡ ಒಂದು ಹೊಸ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. love marriage ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ನೀವು. ಅದ್ರ ಕಡೆನೂ ಗಮನ ಕೊಡ್ತಾ ಇದ್ದೀರಾ. ಆಲ್ರೆಡಿ ಪ್ರೇಯರ್ ಕೂಡ ಮಾಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಚೇಂಜಸ್ ಆಗುವಂಥದ್ದು, ಒಂದು ಬದಲಾವಣೆಗಳು ಬರುವಂಥದ್ದು, ಗುಡ್ ಲಕ್ ಬರುವಂಥದ್ದು ಕಾಣಿಸ್ತಾ ಇದೆ. ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಒಂದು ಹೊಸದಾಗಿ ಪ್ರೀತಿ, ಸಿಂಗಲ್ಸ್ ಇದ್ದೀರಾ, ಅವರಿಗೆ ಒಂದು ಹೊಸ ಪ್ರಪೋಸ್ ಬರುವಂಥದ್ದು ಇದೆ. ಮತ್ತು ಇಲ್ಲಿ ಟೂ ಆಫ್ ಕಪ್ಸ್ ಬಂದಿರೋದ್ರಿಂದ ನೀವು ಅಂದ್ಕೊಂಡಿರೋವಂಥ ಪ್ರೀತಿನ ನೀವು ಮದುವೆ ಆಗ್ತಾ ಇದ್ದೀರಾ. ನೀವು ಅವ್ರ ಜೊತೆ ಮ್ಯಾರೇಜ್ ಆಗುವಂಥದ್ದು, ನಿಮ್ಮ ರಿಲೇಷನ್ಶಿಪ್ಪಿಂದನೂ ಕೂಡ ಒಂದು love marriage ಆಗಿರುವಂಥದ್ದು. ರಿಲೇಷನಲ್ಲಿ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರನ್ನ ಮದುವೆ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ರಿಲೇಷನ್ಶಿಪ್ಪಲ್ಲಿ ಮದುವೆ ಆಗುವಂಥದ್ದು ಇಲ್ಲಿ ಇದೆ. ಮತ್ತು ನೀವು ತುಂಬ ರೆಸ್ಪೆಕ್ಟ್ ಕೊಡುವಂಥವ್ರು, ಆ ಪರ್ಸನ್ನ ನೀವು ಮದುವೆ ಆಗ್ತಾ ಇದ್ದೀರಾ. ನಿಮ್ಮ ಪಾರ್ಟ್ನರ್ಶಿಪ್ ಹೆಂಗಿರಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ, ಅದೇ ಥರ ಸಿಗುವಂಥ ಒಂದು ಲವ್ ಪ್ರಪೋಸ್ ಆಗುವಂಥದ್ದು ಮತ್ತು love marriage ಆಗುವಂಥದ್ದು ನಿಮ್ಮ ಮುಂದೆ ಜೀವನದಲ್ಲಿ ಆಗುವಂಥದ್ದು ಇದೆ. ಒಂದು ಸ್ವಲ್ಪ ಟೈಮನ್ನು ಕೊಡಿ. ಕೆಲವರಿಗೆ ಟೈಮ್ ಕೊಟ್ಟಿದ್ದಲ್ಲಿ ಒಂದು love marriage ಆಗುವಂಥ ಸಾಧ್ಯತೆಗಳು ಎಲ್ಲ ಇದೆ. ಪೈಲ್ ನಂಬರ್ 1 ಯಾರೆಲ್ಲ ಡಿಸೈಡ್ ಮಾಡಿದ್ದೀರಾ, ಯೋಚನೆ ಮಾಡಿದ್ದೀರಾ, ಒಂದು ತುಂಬ ಪಾಸಿಟಿವ್ ಕಾರ್ಡ್ಗಳು ಬಂದಿರೋದು. ಇಲ್ಲಿ ಕೆಲವ್ರ ವಿಚಾರದಲ್ಲಿ ಮಾತ್ರ ಫ್ಯಾಮಿಲಿ ವಿಚಾರವಾಗಿ ಜಗಳಗಳಾಗಿತ್ತು ಅಲ್ವಾ, ಅವರಿಗೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇರುವಂಥದ್ದು. ಅವ್ರು ಏನು ಮಾಡ್ತಾಯಿದ್ದೀನಿ ಅಂತ ಅವ್ರ ಕಡೆ ಗಮನನ ಕೊಡ್ತಾ ಇಲ್ಲ. ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಇಲ್ಲಿ ಬಂದಿರುವಂಥದ್ದು. Thank you so much.
ನೆಕ್ಸ್ಟ್ ಬಂದು ಪೈಲ್ ನಂಬರ್ 2. ಇಲ್ಲಿ Arrange marriage ಬಗ್ಗೆ ಬಂದಿರುವಂಥದ್ದು. ಫಸ್ಟ್ ಒನ್ ಬಂದು ಫುಲ್ ಲವ್ ಮ್ಯಾರೇಜಸ್ ಬಂದಿತ್ತು. ನಂಬರ್ 2 ಯಾರು ಚೂಸ್ ಮಾಡಿದ್ದೀರಾ, Arrange marriage ಆಗುವಂಥ ಸಾಧ್ಯತೆಗಳು ಇದೆ. ನಿಮ್ಮ ಲವ್ ಇದ್ರೂ ಕೂಡ ಅದು ಬ್ರೇಕಪ್ ಆಗಿದೆ, ಬ್ರೇಕಪ್ ಆಗುತ್ತೆ, ಇಲ್ಲ ಬ್ರೇಕಪ್ ಆಗಿರ್ಬೋದು, ಎಮೋಷನಲಿ ಫೀಲ್ ಮಾಡ್ತಾ ಇರ್ಬೋದು. ನೀವು ನಿಮ್ಮ ಪರ್ಸನ್ ಬರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ಬೋದು, ಬಟ್ ಬರಲ್ಲ ಅಂತ ನಿಮಗೆ ಗೊತ್ತಿರ್ಬೋದು, ಮೋಸ ಹೋಗಿದ್ದೀರಾ ಅಲ್ವಾ, ಬರಲ್ಲ ಅಂತ ಗೊತ್ತಿರ್ಬೋದು. ಬಟ್ ಆದರೆ ನಂಬಿಕೆನೇ ಇಟ್ಕೊಂಡಿದ್ದೀರಾ ಬರ್ತಾರೆ ಅಂತ. ಬಟ್ ಕೆಲವರು ವಿಚಾರದಲ್ಲಿ ಇಲ್ಲಿ ಒಂದು Arrange marriage ಆಗುವಂಥ ಸಾಧ್ಯತೆ ಇಲ್ಲಿ ಕಾಣಿಸ್ತಾ ಇದೆ. ಯಾರೆಲ್ಲ Arrange marriage ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಇದನ್ನು ಯಾರು ನಂಬರ್ 2 ಯೋಚನೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಕೂಡ ಯೋಚನೆ ಮಾಡ್ತಾ ಇರುವಂಥದ್ದು. ಮತ್ತು ಎರಡು ಕಡೆಯಿಂದ ನಿಮಗೆ ಒಂದು ಆಪರ್ಚುನಿಟಿ ಸಿಕ್ಕಿರುವಂಥದ್ದು, ಎರಡೆರಡು ಕಡೆಯಿಂದ ಆಪರ್ಚುನಿಟಿ ಸಿಗ್ತಾ ಇದ್ದರೆ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಇಲ್ಲ ಎರಡೆರಡು ಮದುವೆಗಳನ್ನು ಆಗಬೇಕು ಅಂತಲೂ ಕೂಡ ಕೆಲವರು ಯೋಚನೆ ಮಾಡಿರುವಂಥದ್ದು ಇಲ್ಲಿ ಇದೆ. ಇನ್ನು ಕೆಲವರು ನಾನು ತುಂಬ ಸ್ಟ್ರಾಂಗ್ ಆಗಿರುವಂಥ ಪರ್ಸನ್ ಸಕ್ಸಸ್ಸನ್ನು ಕಾಣಬೇಕು, Arrange marriage ಆದರೆ ಒಂದು ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರು ಅದೇ ಒಂದು Arrange marriage ಆಗುವಂಥ ಸಾಧ್ಯತೆಗಳು ಇಲ್ಲಿ ಎಲ್ಲ ಕಾಣಿಸ್ತಾ ಇರುವಂಥದ್ದು. ಇನ್ನು ಕೆಲವರಲ್ಲಿ ನಾನು ಎಲ್ಲವನ್ನು ಕಲಿತು ಎಲ್ಲವನ್ನು ನಾನು ಯಾವ್ದು ಬೇಕಾದರೂ ಆಗ್ಬೋದು, ಎಲ್ಲ ಆಪ್ಷನ್ಗಳು ಕೆಲವರಲ್ಲಿ ಇರುವಂಥದ್ದು. love marriage ಅಂದರೆ love marriage ಕೂಡ ಆಗುವಂಥದ್ದು ಇದೆ, ಅದು ನಿಮಗೆ ಬಿಟ್ಟಂಥ ವಿಚಾರ. ಆ ಲವ್ ಇದೆ, ಸಾರಿ, love marriage ಆಗುವಂಥ ಸಾಧ್ಯತೆಯೂ ಕೂಡ ಇದೆ, Arrange marriage ಆಗುವಂಥ ಸಾಧ್ಯತೆಯೂ ಕೂಡ ಇದೆ. ಅದು ನಿಮಗೆ ಬಿಟ್ಟಂಥ ವಿಚಾರ. ನೀವು ಎರಡೆರಡು ಎಲ್ಲ ರೀತಿಯಾಗಿಯೂ ಕೂಡ ಒಂದು ಮೆಜಿಷಿಯನ್ ಪವರನ್ನು ಇಟ್ಕೊಂಡಿರುವಂಥದ್ದು. ಯಾವಾಗ ಏನಾದರೂ ನೀವು ಆಗುವಂಥದ್ದು ಅದು ನಿಮ್ಮ ಕೈಲಿ ಇರುವಂಥದ್ದು. ನೀವು ಯೋಚನೆ ಮಾಡ್ತಾ ಇರ್ಬೋದು, ನೀವು ಇಲ್ಲಿ ಯಾವುದೋ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಬಂದಿರುವಂಥದ್ದು. ನಿಮ್ಗೆ ಆಲ್ರೆಡಿ ಕೆಲವರಲ್ಲಿ ಹಿಂದೆ ಆಪರ್ಚುನಿಟಿಗಳು ಇರೋದ್ರಿಂದ ಹಿಂದೆ ಆಪರ್ಚುನಿಟಿ ಇದ್ದಾವೆ, ನಿಮಗೆ ಇದೇ ಮದುವೆ ಆಗಬೇಕು, ಇವರನ್ನೇ ಮದುವೆ ಆಗಬೇಕು ಅಂತ ಕೆಲವರು ಫೋಕಸ್ ಮಾಡ್ತಾ ಇದ್ದೀರಾ. ನೀವು ಫೋಕಸ್ ಮಾಡೋದ್ರಿಂದ ಹಿಂದೆ ಇರುವಂಥ ಅವಕಾಶಗಳನ್ನು ಮರಿಬೇಡಿ, ಅವರು ಅದು ಚೆನ್ನಾಗಿರುವಂಥದ್ದು. ಇಲ್ಲಿ Arrange marriage ಆಗೋಕೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಆಲ್ರೆಡಿ 3 ಜನ ನಿಮಗೆ ಸಿಕ್ಕಿರುವಂಥದ್ದು. ಯಾವುದು ಆಗಬೇಕು ಯಾವ್ದು ಆಗಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ಬೋದು ಕೆಲವರು. ಇಲ್ಲಿ ಏನಂತ ಅಂದರೆ ನಮ್ಗೆ ಇದೇ ಥರ ಹುಡುಗಿ ಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. ಇದೇ ಥರ ಹುಡುಗ ಬೇಕು, ಇದೇ ಥರ ಹುಡುಗಿ ಆಗಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅನ್ಸುತ್ತೆ. ಆಲ್ರೆಡಿ ಇಬ್ಬರು ನಿಮ್ಮ ಹಿಂದೆನೇ ಇದ್ದಾರೆ, ನಿಮ್ಮ ಹಿಂದೆನೂ ಇದ್ದಾರೆ. ಅವರು ಕೂಡ ಚೆನ್ನಾಗಿರುವಂಥದ್ದು, ಅವರು ಕೂಡ ನೀವು ಅಂದ್ಕೊಂಡಿರೋ ಗುಣಗಳು ಅವ್ರ ಹತ್ರ ಇರುವಂಥದ್ದು ಇದೆ. ಬಟ್ ನೀವು ಯೋಚನೆ ಮಾಡಿ ನಿರ್ಧಾರ ಮಾಡಿ. ಬಟ್ ಅವರೂ ಚೆನ್ನಾಗಿದ್ದಾರೆ. ನೀವು ಇದೇ ಆಗಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರ, ಅವರು ಕೂಡ ಚೆನ್ನಾಗಿರುವಂಥದ್ದು. ನಿಮಗೆ ಯಾವ್ದು ಬೇಕೋ ಅದು ನಿಮಗೆ ಬಿಟ್ಟಂಥ ವಿಚಾರ, ನೀವು ಚೂಸ್ ಮಾಡ್ಕೋಬೋದು ಅಂತ ಇದೆ. ಇನ್ನು ಕೆಲವರು ಆಲ್ರೆಡಿ ಬ್ರೇಕಪ್ ಆಗಿರೋದ್ರಿಂದ, ಬ್ರೇಕಪ್ ಆಗಿರೋ ಕಾರಣ ತುಂಬ ಬೇಜಾರಲ್ಲಿ ಇದ್ದೀರಾ. Arrange marriage, ಲವ್ ವಿಚಾರವಾಗಿ ನಂಗೆ ಇದ್ರ ಸವಾಸನೇ ಬೇಡ, ನಂಗೆ Arrange marriage ಆಗಬೇಕು ಅನ್ನೋದ್ರ ಬಗ್ಗೆ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಇದನ್ನು ನಂಬರ್ 1 ಯಾರು ಚೂಸ್ ಮಾಡಿದ್ದೀರಾ ಅವರು, ಸಾರಿ, ನಂಬರ್ 2ನ ಯಾರು ಚೂಸ್ ಮಾಡಿದ್ದೀರಾ ಅವರು Arrange marriage ಆಗೋ ಸಾಧ್ಯತೆಗಳು ಇದೆ. Thank you. ಇಲ್ಲಿ ನಂಬರ್ 1 2ನ ಇಟ್ಟಿದ್ದೀನಿ, 5ವರೆಗೂ ಇಟ್ಟಿರುವಂಥದ್ದು. ಇಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ ನೋಡಿ. ನಿಮ್ಮ ಪರ್ಸನ್ ಯಾವ ಗುಣಗಳನ್ನು ಹೊಂದಿದ್ದಾರೆ, ಅವರ ಆ್ಯಕ್ಟಿಟ್ಯೂಡ್ ಏನಿದೆ ಅಂತ. ನಂಬರ್ 1 ಬಂದು ನೀವು ಚೂಸ್ ಮಾಡಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಬಂದು ನಿಮ್ಮ ಪರ್ಸನ್ ತುಂಬ ಕಾಮಿಡಿ ಆಗಿರುವಂಥದ್ದು, ತುಂಬ ಖುಷಿಯಾಗಿರುವಂಥದ್ದು. ಬಟ್ ಅವ್ರ ಮನಸ್ಸಲ್ಲಿ ಏನೇ ಇದ್ರೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ. ತುಂಬ ಖುಷಿ ಖುಷಿಯಾಗಿ ಇರುವಂಥದ್ದು, ತುಂಬ ಎಲ್ಲರೂ ನಗ್ಸೋಂಥ ವ್ಯಕ್ತಿಗಳಾಗಿರ್ತಾರೆ ನಿಮ್ಮ ಪರ್ಸನ್. ತುಂಬ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತಾರೆ. ತುಂಬ ಕಾಮಿಡಿಯನ್ ಆಗಿರುವಂಥದ್ದು, ತುಂಬ ಅಂದರೆ ಅಷ್ಟು ಸೀರಿಯಸ್ನೆಸ್ ಇಲ್ಲದೆ ಇರುವಂಥದ್ದು, ಕಾಮಿಡಿಯಾಗಿರುವಂಥದ್ದು, ಖುಷಿಯಾಗಿ ಇರುವಂಥದ್ದು, ಬೇರೆಯವ್ರಿಗೆ ಖುಷಿಯನ್ನು ಕೊಡುವಂಥವ್ರು ಆಗಿರ್ತಾರೆ ನಿಮ್ಮ ಪರ್ಸನ್ ಅಂತ ಇದೆ. ನಂಬರ್ 2 ಪರ್ಪಲ್, ತುಂಬ ಪೀಸ್ಫುಲ್ ಮೈಂಡಲ್ಲಿ ಇರುವಂಥವ್ರು, ಜಾಸ್ತಿ ಆಧ್ಯಾತ್ಮಿಕದ್ರ ಕಡೆ ಗಮನನ ಕೊಡುವಂಥವ್ರು. ಮತ್ತು ಆ ಪರ್ಸನ್ಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಅವ್ರಿಗೇನೂ ಗೊತ್ತಿರಲಿಲ್ಲ. ಅವರು ಜಾಸ್ತಿ ದೇವರನ್ನು ನಂಬುವಂಥದ್ದು, ಮತ್ತು ಅವರು ತುಂಬ ಒಂದು ಸ್ವಲ್ಪ ಬ್ಲ್ಯಾಂಕ್ ಆಗಿರುವಂಥದ್ದು, ಅವರು ತುಂಬ ಸೈಲೆನ್ಸ್ ಆಗಿರುವಂಥದ್ದು, ಸೈಲೆನ್ಸಲ್ಲಿ ಇರ್ತಾರೆ ಯಾವಾಗಲೂ, ತುಂಬ ಕೂಲಾಗಿ ಇರುವಂಥದ್ದು, ತುಂಬ ಮೆಡಿಟೇಷನನ್ನು ಮಾಡುವಂಥದ್ದು, ತುಂಬ ತುಂಬ ಪೀಸ್ಫುಲ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತಾರೆ. ತುಂಬ ಸೈಲೆನ್ಸ್ ಆಗಿರುವಂಥ ವ್ಯಕ್ತಿಗಳು ಇರ್ತಾರೆ. ಅವರ ಜೀವನದಲ್ಲಿ ಏನೋ ಒಂದು ಬೆಳಕನ್ನು ಕಾಣಬೇಕು ಅನ್ನೋ ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳು ನಂಬರ್ 2 ಆಗಿರ್ತಾರೆ. ನಂಬರ್ 3 ಬಂದು ಯೆಲ್ಲೋ.
ಇವರು ಅಷ್ಟೇ ತುಂಬ ಯೋಚನೆಗಳನ್ನು ಮಾಡ್ತಾರೆ, ತುಂಬ ಹುಷಾರಾಗಿ ಯೋಚನೆಗಳನ್ನು ಮಾಡುವಂಥದ್ದು. ತುಂಬ ಅಂದರೆ ಅವರು ಮಾಡುವಂಥ ಕೆಲಸದಲ್ಲಿ ತುಂಬ ಸೈಲೆನ್ಸ್ ಆಗಿರುವಂಥದ್ದು. ಅವರ ಮೈಂಡಲ್ಲಿ ಯಾವಾಗಲೂ ಕೂಡ ಒಂದು ಬೆಳಕಿನ ಕಡೆ ಜಾಸ್ತಿ ಗಮನನ ಕೊಡುವಂಥದ್ದು. ಮುಂದಿನ ದಾರಿಯಲ್ಲಿ ಒಂದು ಒಳ್ಳೆ ದಾರಿ ಸಿಗುತ್ತಾ ಅನ್ನೋ ಎಕ್ಸ್ಪೆಕ್ಟ್ ಮಾಡುವಂಥ ವ್ಯಕ್ತಿಗಳು ಇವರು ಕೂಡ. ನಂಬರ್ 3 ಯಾರಿದ್ದಾರೆ ಅವರು ಕೂಡ ತುಂಬ ಸೈಲೆನ್ಸ್ ಪೀಸ್ಫುಲ್ ಆಗಿರುವಂಥ ವ್ಯಕ್ತಿಗಳು ಆಗಿರ್ತಾರೆ. ಮತ್ತು ಇವರು ತುಂಬ ಜವಾಬ್ದಾರಿ ಇರುವಂಥ ವ್ಯಕ್ತಿಗಳಾಗಿರ್ತಾರೆ. ತುಂಬ ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳುವಂಥ ವ್ಯಕ್ತಿಗಳು ಆಗಿರುವಂಥದ್ದು ನಂಬರ್ 3. ನಂಬರ್ 4 ವೈಟ್ ಬಂದು ನಿಮ್ಮ ಪರ್ಸನ್ ಯಾವಾಗ ಬೇಕಾದ್ರೂ ಸಡನ್ನಾಗಿ ಚೇಂಜ್ ಆಗುವಂಥ ವ್ಯಕ್ತಿಗಳಾಗಿರುವಂಥದ್ದು. ಸಡನ್ನಾಗಿ ಏನೋ ಒಂದು ಮಾಡುವಂಥದ್ದು, ಸಡನ್ನಾಗಿ ಏನೋ ಮಾಡುವಂಥದ್ದು, ಒಂದು ರೀತಿ ಒಳ್ಳೆಯದಾದರೂ ಸರಿ ಕೆಟ್ಟದಾದರೂ ಸರಿ ಯೋಚನೆ ಮಾಡದೇ ಇರೋವಂಥವ್ರು ಸಡನ್ನಾಗಿ ಒಂದು ಏನೋ ಒಂದು ಸಡನ್ನಾಗಿ ಏನೋ ಒಂದು ಆಗುವಂಥದ್ದು, ಸಡನ್ನಾಗಿ ಒಂದು ಸ್ವಲ್ಪ ಗಡಿಬಿಡಿ ಇರುವಂಥ ವ್ಯಕ್ತಿಗಳು, ಯೋಚನೆ ಮಾಡಲ್ಲ, ಒಂದು ಏನೋ ಒಂದು ಆಗುವಂಥದ್ದು ಈ ಪರ್ಸನ್ನಿಂದ ಏನೋ ಒಂದು ಎಡವಟ್ಟನ್ನು ಮಾಡ್ಕೋತಾನೆ ಇರ್ತಾರೆ, ಇಲ್ಲ ಒಂದು ಏನಾದರೂ ಒಂದು ಅಚೀವ್ ಮಾಡ್ತಾ ಇರುವಂಥ ವ್ಯಕ್ತಿಗಳು ಇವರು ಆಗಿರ್ತಾರೆ. ನಂಬರ್ 4 ಬಂದು, ಸಾರಿ, ನಂಬರ್ 5 ಬಂದು ಗ್ರೀನ್. ಈ ವ್ಯಕ್ತಿಗಳು ತುಂಬ ದುಡ್ಡಿರುವಂಥ ವ್ಯಕ್ತಿಗಳಾಗಿರ್ತಾರೆ. ನಿಮಗೆ ಸಿಗುವಂಥ ಪರ್ಸನ್ ತುಂಬಾ ದುಡ್ಡಿರುವಂಥವರು, ಒಂದು ತುಂಬ ಕಂಜೂಸ್ ಇರುವಂಥ ವ್ಯಕ್ತಿಗಳು, ಯಾರಿಗೂ ಅಷ್ಟು ಬೇಗ ಶೇರ್ ಮಾಡೋದಿಲ್ಲ. ಶೇರ್ ಮಾಡೋದಕ್ಕೆ ತುಂಬ ಏನು ಹೇಳ್ಕೊಳ್ಳೋದಕ್ಕೂ ಅಷ್ಟೇ, ಒಂದು ದುಡ್ಡಿನ ವಿಚಾರದಲ್ಲೂ ಅಷ್ಟೇ, ಒಂದು ಪ್ರೀತಿ ವಿಚಾರದಲ್ಲೂ ಅಷ್ಟೇ, ತೋರಿಸೋವಂಥ ವಿಚಾರದಲ್ಲೂ ಅಷ್ಟೇ ತುಂಬ ಕಡಿಮೆ ಇವರು. ಒಂದು ದುಡ್ಡಿಗೆ ಜಾಸ್ತಿ ರೆಸ್ಪೆಕ್ಟ್ ಕೊಡುವಂಥ ವ್ಯಕ್ತಿಗಳಾಗಿರ್ತಾರೆ ಇವರು. ತುಂಬಾ ಯೋಚನೆ ಮಾಡಿ ಕೊಡಬೇಕಾದ್ರೆ, ಏನಾದರೂ ಕೊಡುವುದಾದರೆ, ಏನಾದರೂ ಮಾಡಬೇಕು ಅಂದ್ರೂ ತುಂಬ ಯೋಚನೆಗಳು ಮಾಡುವಂಥದ್ದು. ದುಡ್ಡಿನ ವ್ಯವಹಾರದಲ್ಲಿ ಬಂದರೆ ತುಂಬ ಕಂಜೂಸ್ ಆಗಿರುವಂಥದ್ದು ಇವರು. ಎಲ್ಲ ವಿಚಾರದಲ್ಲೂ ಕೂಡ ತುಂಬ ಒಂಚೂರು ಕಂಜೂಸ್, ತೋರಿಸ್ಕೊಳ್ಳೋದಿಲ್ಲ, ಕೊಡೋದಿಲ್ಲ. ಒಂದು ಪ್ರೀತಿ, ಒಂದು ವಿಶ್ವಾಸ, ಒಂದು ನಂಬಿಕೆನೂ ಕೂಡ ಇವರು ಯಾರ ಮೇಲೂ ನಂಬಿಕೆ ಇಡೋದಿಲ್ಲ. ತಮ್ಮ ಮೇಲೆ ಬಿಟ್ಟರೆ ಬೇರೆಯವ್ರ ಮೇಲೆ ಅಷ್ಟು ನಂಬಿಕೆನೂ ಇಡುವಂಥ ವ್ಯಕ್ತಿಗಳು ಇವರು ಆಗಿರಲ್ಲ. ಮತ್ತು ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿರುವಂಥ ವ್ಯಕ್ತಿಗಳು, ತುಂಬಾ ದುಡ್ಡು ಮಾಡಿರುವಂಥ ವ್ಯಕ್ತಿಗಳು ಇವರಾಗಿರ್ತಾರೆ. Thank you so much. ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.